ಮಹಾಲಕ್ಷ್ಮೀಪುರಂ ಜಯಮಾರುತಿ ನಗರದ ಬಯಲು ರಂಗಮಂದಿರದಲ್ಲಿ ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ ಮೂರನೇ ವರ್ಷದ ನಾಟಿ ಕೋಳಿ ಸಾರು ಮುದ್ದೆ ಊಟದ ಸ್ಪರ್ಧೆಯನ್ನು ಸ್ಥಳೀಯ ಶಾಸಕರಾದ ಕೆ ಗೋಪಾಲಯ್ಯರವರು ಉದ್ಘಾಟಿಸಿ, ಕಿರಣ್ ಹಾಗೂ ಸಮಾಜ ಸೇವಕರಾದ ಮಹೇಶ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ.
ಇಂತಹ ಒಂದು ವಿನೂತನ ಕಾರ್ಯಕ್ರಮ ಯುಗಾದಿ ಹಬ್ಬದ ಪ್ರಯುಕ್ತ. ಇವತ್ತು ಯುಗಾದಿ ಹಬ್ಬ ಅಂತ ಹೇಳಿದ್ರೆ ನಮ್ಗೆ ಒಂದು ಹೊಸ ವರ್ಷ. ಇವತ್ತು ಒಂದು ಹೊಸ ವರ್ಷ ಇಲ್ಲಿರ್ತಕ್ಕಂಥ ಎಲ್ಲ ನಾಡಿನ ಎಲ್ಲ ಜನತೆಗೆ, ವಿಶೇಷವಾಗಿ ಜಯಮಾರುತಿ ನಗರದ ಎಲ್ಲರಿಗೂ, ನಾಗರಿಕರಿಗೆ ದೇ- ದೈವ ದೇವರು ಒಳ್ಳೇದ್ ಮಾಡ್ಲಿ. ಮತ್ತು ಇಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ಅವರು ಆಯೋಜನೆ ಮಾಡ್ತಿದ್ದಾರೆ. ಇವತ್ತು ಒಂದು ಒಂದು ಕೋಳಿಯ ಒಂದು ಊಟವನ್ನು ಏರ್ಪಡಿಸ್ತಾ ಇದ್ದಾರೆ. ಇವತ್ತು ಚಾರಿಟಬಲ್ ಟ್ರಸ್ಟ್ ಅವರಿಗೆ ಇವತ್ತು ಒಂದು ಒಳ್ಳೇದಾಗ್ಲಿ ಮತ್ತು ನಾಡಿನ ಸಮಸ್ತ ಜನತೆಗೆ ಒಳ್ಳೆ ಮಳೆ ಬೆಳೆ ಆಗ್ಲಿ. ಮತ್ತೊಮ್ಮೆ ನಾನು ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಇಂತಹ ಒಂದು ಕೋಳಿಯ ಊಟದ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡಬೇಕಾದ್ರೆ ಇವತ್ತು ನಿಜವಾಗ್ಲೂ ಆಯೋಜಕರಿಗೆ ಬಹಳ ಕಷ್ಟ ಇರ್ತದೆ. ಯಾಕಪ್ಪ ಅಂತಂದ್ರೆ ಮನೇಲಿ ಬಂದ ಬಂದಿರ್ತಕ್ಕಂಥ ಹತ್ತು ಜನ ನೆಂಟರಿಷ್ಟು ಊಟಕ್ಕೆ ಹಾಕೋದೇ ದೊಡ್ಡ ಕಷ್ಟದ ಕೆಲಸ. ಇವತ್ತು ಮನೆ ಹತ್ತು ಜನ ಯಾರು ಬಂದ್ರೆ, ದಿಢೀರ್ನೆ ಬಂದ್ರೆ ಅವ್ರ ಊಟಕ್ಕೆ ಹಾಕೋದು ಅವ್ರ ಕಷ್ಟ ಕಷ್ಟದ ಕೆಲಸ. ಇಂತಹದ್ರಲ್ಲಿ ಇಂತಹದ್ರಲ್ಲಿ ಇವತ್ತು ಇಷ್ಟೊಂದು ಜನಕ್ಕೆ, ನೂರಾರು ಜನ, ಸಾವಿರಾರು ಜನಕ್ಕೆ ಇವತ್ತು ಊಟ ಹಾಕುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಇದು ನಿಜವಾಗ್ಲೂ ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಮಾಡ್ಲಿ. ಆ ದೇವರು ಸಹ ಈ ಒಂದು ತಂಡದವರಿಗೆ ಒಂದು ಒಳ್ಳೆ ಶಕ್ತಿಯನ್ನು ಕೊಡ್ಲಿ. ಮತ್ತೊಮ್ಮೆ ನಾನು ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬ ಒಂದು ಹೊಸತನ ಒಂದು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಭಗವಂತ ಎಲ್ಲರೂ ಬಾಳಲು ಒಂದು ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಆಶಿಸಕ್ಕೆ ಇಷ್ಟಪಡ್ತೀನಿ. ಮಹೇಶ್ ಆರೋಗ್ಯರೇ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಪ್ರದೇಶ್ ಕಾಡುಗೊಲ್ಲರ ಸಂಘ.